ಭಾವೈಕ್ಯತೆ ಮೆರೆದ ಹಿಂದೂ ಮುಸ್ಲಿಂ ಸಮುದಾಯದವರು. ಕುಣಿಗಲ್ ತಾಲೂಕಿನ ಕೋಟೆ ಮೊಹಲ್ಲ ದೊಡ್ಡ ಗರಡಿ ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡಿರುವ ಗಣೇಶನಿಗೆ ಮುಸ್ಲಿಂ ಸಮುದಾಯದವರು ಪೂಜೆ ಸಲ್ಲಿಸುವ ಮೂಲಕ ಭಾವೈಕ್ಯತೆಗೆ ಸಾಕ್ಷಿಯಾಗಿದ್ದಾರೆ. ಕುಣಿಗಲ್ ಪುರಸಭೆ ಮಾಜಿ ಉಪಾಧ್ಯಕ್ಷರಾದ ಅಬ್ದುಲ್ ಹಮೀದ್ ಪೂಜೆ ಸಲ್ಲಿಸಿ ಗಣೇಶನ ಆಶೀರ್ವಾದ ಪಡೆದುಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಕುಣಿಗಲ್ ಶಾಸಕರಾದ ಡಾಕ್ಟರ್ ರಂಗನಾಥ್ ಮಾತನಾಡಿ, ಹಬ್ಬಗಳ ಆಚರಣೆ ಮಾಡುವ ಮೂಲಕ ಧರ್ಮಗಳ ಭಾವೈಕ್ಯತೆ ಸಾಧಿಸುವುದು ನಾವೆಲ್ಲ ಒಂದೇ ಎಂಬ ಸಂದೇಶವನ್ನ ಸಾರುವ ಪ್ರತೀಕವಾಗಿದ್ದು, ಧರ್ಮಗಳ ಸಮಾಗಮ ಹೊಂದಲು ಧರ್ಮದ ಮುಖಂಡರು ಒಟ್ಟಾಗಿ ಸೇರಲು ಒಂದು ಉತ್ತಮ ಅವಕಾಶ ಎಂದರು.
ಒಂದು ಈ ಶ್ರೀಮಂತಿಕೆ ಇರುವಂಥ ಹಿನ್ನೆಲೆಯಲ್ಲಿ ಇವತ್ತು ಜಾತಿ ಮತ್ತು ಯಾವುದೇ ಒಂದು ಭೇದವಿಲ್ಲದೆ ಭಗವಂತನ ಆರಾಧನೆಗೆ ಕುಣಿಗಲ್ ತಾಲೂಕಲ್ಲಿ ಹಿಂದೂ ಮತ್ತು ಮುಸಲ್ಮಾನವರ ಸಾಮರಸ್ಯ ಮತ್ತು ಸದೃಢತೆಯ ಬದುಕು ಪೂಜಾ ಕಾರ್ಯಕ್ರಮವನ್ನು ಏರ್ಪಾಟಾಗಿರುವಂಥದ್ದು ವಿಶೇಷವಾಗಿರುವಂಥದ್ದು. ಅದರಲ್ಲೂ ಸಹ ಈ ಭಾಗದ ಕುಣಿಗಲ್ ತಾಲೂಕಿನ ಮುಸಲ್ಮಾನವರು.
ಕೆಎಂಡಿಎಸ್ ರಾಜ್ಯ ಕಾರ್ಯದರ್ಶಿ ರಾಸಿಕ್ ಹಾಗೂ ಕೋಟೆ ನಾಗಣ್ಣ, ಯುವ ಮುಖಂಡರಾದ ಲೋಹಿತ್, ಉದಯ್, ರಘು, ಗೋಪಿ, ಪೈಲ್ವಾನ್ ಗಡ್ಡಪ್ಪ ಇತರರು ಪಾಲ್ಗೊಂಡಿದ್ದರು. ತರುಣ್ ಕುಮಾರ್, Chamundi news, ಮಂಡ್ಯ ಜಿಲ್ಲೆ.